Welcome to the Federal Karnataka. ನಾನು ಅನಿಲ್ ಬಾಸೂರ್. ನಾವೀಗ bylakuppe ಯಲ್ಲಿದ್ದೇವೆ. bylakuppe ಟಿಬೆಟಿಯನ್ ಧರ್ಮಗುರು ದಲೈಲಾಮ ಬಂದಿರುವುದರಿಂದಾಗಿ ಬಹುತೇಕವಾಗಿ ಇಲ್ಲಿನ ಜನರು ಒಂದು ಸಂಭ್ರಮದಲ್ಲಿದ್ದಾರೆ. ನಾವೀಗ golden temple ನ ಎದುರಿಗಿದ್ದೇವೆ. ಈ ಒಂದು golden temple ನ್ನು ಕಟ್ಟಿರುವಂಥದ್ದು ಪೆನ್ನೋರ್ ರಿನ್ಪೋಚೆ ಅವರು. ಅವರು ಈ ಒಂದು golden temple ನ ನಿರ್ಮಾಣ ಮಾಡಿದ ಬಳಿಕ ಇಲ್ಲಿ ಧಾರ್ಮಿಕ ಕ್ರಿಯೆಗಳು ಯಾವ ರೀತಿಯಾಗಿ ನಡೀತವೆ, ಆಧ್ಯಾತ್ಮಿಕತೆಯನ್ನು ಇಲ್ಲಿನ ಟಿಬೆಟಿಯನ್ ಜನರು ಯಾವ ರೀತಿಯಾಗಿ ಕಲಿತಾರೆ ಎಂಬುದನ್ನು ಕೂಡ ಈ ಒಂದು ಇಲ್ಲಿ ನೋಡೋಣ ನಾವು. ಅದರ ಜೊತೆಗೆ ಏನಂತ ಹೇಳಿದ್ರೆ, bylakuppe ಗೆ ದಲೈಲಾಮ ಅವರು ಬಂದ ನಂತರ, 14ನೇ ದಲೈಲಾಮ ಅವರು ಬಂದ ನಂತರ ಯಾವೆಲ್ಲ ಸಂಭ್ರಮ ಮನೆ ಮಾಡಿದೆ ಮತ್ತು ಅವರು ಯಾಕೆ ಬಂದಿದ್ದಾರೆ ಇಲ್ಲಿಗೆ, ಇಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಿವೆ, ಈ ಎಲ್ಲ ವಿಚಾರಗಳನ್ನು ಕೂಡ ನಾವು ಮುಂದಿನ ಹಂತದಲ್ಲಿ ನೋಡೋಣ.
ತಮ್ಮ ಊರು, ಸಂಬಂಧಿಕರು ಹಾಗೂ ದೇಶವನ್ನು ತೊರೆದು ಬಂದಿರುವ ಟಿಬೆಟಿಯನ್ನರಿಗೆ ಅಂತರಾಳದಲ್ಲಿ ನೋವಿದೆ. ಆದರೆ ಈಗ ಮಿನಿ ಟಿಬೆಟ್ನಂತಿರುವ mysuru ಜಿಲ್ಲೆಯ bylakuppe ಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಅದಕ್ಕೆ ಕಾರಣ ಟಿಬೆಟಿಯನ್ ಧರ್ಮಗುರು 14ನೇ ದಲೈಲಾಮಾ. ಹೌದು, ದಲೈಲಾಮಾ ಅವರು mysuru ಜಿಲ್ಲೆಯ bylakuppe ಯಲ್ಲಿದ್ದಾರೆ. ಬಿಗಿ ಭದ್ರತೆಯ ಮಧ್ಯೆ bylakuppe ಯ ತಾಶಿ ಲುನ್ಫೋ ಮೊನಾಸ್ಟ್ರಿಯಲ್ಲಿ ಅವರು ವಿಶ್ರಾಂತಿ ಪಡೆಯುತ್ತಿದ್ದಾರೆ. bylakuppe ಯಲ್ಲಿರುವ golden temple ಭಕ್ತಿ ಹಾಗೂ ಆಕರ್ಷಣೆಯ ಕೇಂದ್ರ. ಇಲ್ಲಿಗೆ ದಿನನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು, ಬೇರೆ ಸೆಟಲ್ಮೆಂಟ್ಗಳಿಂದ ಟಿಬೆಟಿಯನ್ನರು ಬರುತ್ತಾರೆ. golden temple ಪಕ್ಕದಲ್ಲಿ ಟಿಬೆಟಿಯನ್ ಧರ್ಮಗುರು ಆಚರಣೆಯನ್ನು 3000ಕ್ಕೂ ಹೆಚ್ಚಿನ ಧಾರ್ಮಿಕ ವಿದ್ಯಾರ್ಥಿಗಳು ಕಲಿಯುತ್ತಿದ್ದಾರೆ. ಚೀನಾದಲ್ಲಿನ ಬೌದ್ಧ ಧರ್ಮದ ಆಚರಣೆಗಳು ಬೇರೆ, ಟಿಬೆಟಿಯನ್ ಬೌದ್ಧ ಧರ್ಮದ ಆಚರಣೆಗಳು ಬೇರೆಯಾಗಿವೆ. ಹೀಗಾಗಿ ಟಿಬೆಟಿಯನ್ ಬೌದ್ಧ ಧರ್ಮದ ಆಚರಣೆ ಮಾಡುವುದನ್ನು ಚೀನಾ ದೇಶ ಭಯೋತ್ಪಾದಕರು ಎಂದು ಪರಿಗಣಿಸುತ್ತದೆ. ಇಲ್ಲಿ ಟಿಬೆಟಿಯನ್ ಬೌದ್ಧ ಧರ್ಮದ ಮಂತ್ರಗಳನ್ನು ಉಚ್ಚಾರಣೆ ಮಾಡುತ್ತಿರುವ ಈ ಮಕ್ಕಳನ್ನು ಚೀನಾ ಭಯೋತ್ಪಾದಕರಂತೆ ನೋಡುವುದು ದುರದೃಷ್ಟಕರ ವಿಚಾರ. ಇನ್ನು ಟಿಬೆಟಿಯನ್ ಧರ್ಮಗುರು ದಲೈಲಾಮಾ ವಿಚಾರಕ್ಕೆ ಬರುವುದಾದ್ರೆ, ಅವರು ಕಳೆದ ವರ್ಷ ಅಮೆರಿಕದಲ್ಲಿ ಮೊಣಕಾಲು ಬದಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು.
The joyful is because he came to visit here after many years, after 7 or 8 years. The last time he visited here was in 2017. So that time he was really healthy and he taught for the monks and here Tibetans for several hours. But right now he's aging, and recently he had a knee replacement surgery in the United States.
ಈಗ ವಿಶ್ರಾಂತಿಗಾಗಿ ಇಲ್ಲಿ ಬಂದಿದ್ದಾರೆ. ತಾಶಿ ಲುನ್ಫೋ ಮೊನಾಸ್ಟ್ರಿಯಲ್ಲಿ ವಾಸ್ತವ್ಯ ಮಾಡಿರುವ ಅವರಿಗೆ ಕೇಂದ್ರ ಗೃಹ ಇಲಾಖೆಯಿಂದ ಭಾರೀ ಭದ್ರತೆಯನ್ನು ಕೊಡಲಾಗಿದೆ.
ಮೊನಸ್ಟ್ರಿ ಕಟ್ಟಡದ ಸುತ್ತಲೂ ದಿನ 24 ಗಂಟೆ ಪೊಲೀಸರ ಪಹರೆ ಕಾಯುತ್ತಿದ್ದಾರೆ. ಚೀನಾ ದೇಶದ ಆಡಳಿತದಿಂದ ದಲೈಲಾಮಾ ಜೀವಕ್ಕೆ ಅಪಾಯವಿದೆ. ಹೀಗಾಗಿ ತಾಶಿಲುನ್ಫೋ ಮ್ಯಾನಸ್ಟ್ರಿಯ ಸುತ್ತಲೂ ಸಾರ್ವಜನಿಕರಿಗೆ ನಿರ್ಬಂಧ ಹಾಕಲಾಗಿದೆ. ವಾರಕ್ಕೆ 3 ಬಾರಿ ದಲೈಲಾಮಾ ಜನಸಾಮಾನ್ಯರಿಗೆ ದರ್ಶನ ಕೊಡುತ್ತಿದ್ದಾರೆ. ತಾಶಿ ಲುನ್ಫೋ ಮೊನಸ್ಟ್ರಿ ಸಭಾಂಗಣದಲ್ಲಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರದಂದು ಬೆಳಗ್ಗೆ 9ರಿಂದ 10 ಗಂಟೆಯವರೆಗೆ ದಲೈಲಾಮಾ ಸಾರ್ವಜನಿಕರಿಗೆ ದರ್ಶನ ಕೊಡುತ್ತಿದ್ದಾರೆ. ಟಿಬೆಟಿಯನ್ನರು ಸೇರಿದಂತೆ ಸಾರ್ವಜನಿಕರು ಈ 3 ದಿನಗಳಂದು ಮೊದಲೇ ಅನುಮತಿ ಪಡೆದುಕೊಂಡು ಭೇಟಿ ಮಾಡಲು ಅವಕಾಶವಿದೆ. bylakuppe ಸೇರಿದಂತೆ ರಾಜ್ಯದ ಇತರ 4 ಟಿಬೆಟಿಯನ್ ಸೆಟಲ್ಮೆಂಟ್ಗಳಿಂದ ದಲೈಲಾಮಾ ದರ್ಶನಕ್ಕೆ ಟಿಬೆಟಿಯನ್ನರು ಬರುತ್ತಿದ್ದಾರೆ. 8 ವರ್ಷಗಳ ಹಿಂದೆ ಅಂದರೆ 2017ರಲ್ಲಿ ದಲೈಲಾಮಾ ಬೈಲಕುಪ್ಪೆಗೆ ಬಂದಿದ್ರು. ಆಗಲೂ ಒಂದು ತಿಂಗಳು ಬೈಲಕುಪ್ಪೆಯಲ್ಲಿ ವಾಸ್ತವ್ಯ ಮಾಡಿದ್ರು. ಪ್ರತಿದಿನ 3,000ರಿಂದ 4 ಸಾವಿರ ಸಾರ್ವಜನಿಕರಿಗೆ ಆಗ ದರ್ಶನ ಕೊಡುತ್ತಿದ್ದರು. ಈಗ ಶಸ್ತ್ರಚಿಕಿತ್ಸೆಗೆ ಒಳಗಾಗಿರುವುದರಿಂದ ಅತ್ಯಂತ ಕಡಿಮೆ ಜನರಿಗೆ ಭೇಟಿಗೆ ಅವಕಾಶ ಮಾಡಿಕೊಡಲಾಗುತ್ತದೆ.
ಭಾಳ ಖುಷಿದಲ್ಲಿ ಇದ್ದಿದ್ದಾರೆ. ಯಾಕಂದರೆ ಇದು ಇವತ್ತಿಂದ ಬಿಟ್ಟರೆ ಒಂದು 8 ವರ್ಷ ಇಲ್ಲಿ ನಮ್ಮ bylakuppe ಗೆ ಅವರು ಬಂದೇ ಇಲ್ಲ. ಅದಕ್ಕೆ ಎಲ್ಲ ಜನ ಭಾಳ ಖುಷಿ ಆಗಿದೆ. ಸ್ಪೆಷಲಿ ಅದು ಎಲ್ಡರ್ಸ್ನವರು ಅವ್ರಿಗೆ ಭಾಳ ಮನಸ್ಸಲ್ಲಿ ಭಾಳ ಅವರು ನಮ್ಮ ಈಗ ಸಾಯ ಮುಂಚೆ ಇವ್ರದ್ದು ಒಂದು ಕಾಣ್ತಾರೆ ನನಗೆ ಸಾಕು ಅಂದರೆ ಆ ಥರ ಇದೆ.
ಬೈಲಕುಪ್ಪೆಗೆ ದಲೈಲಾಮಾ ಬಂದಿರುವುದು ಟಿಬೆಟಿಯನ್ನರಿಗೆ ಅತ್ಯಂತ ಖುಷಿಯ ವಿಚಾರವಾಗಿದೆ. ಇಡೀ bylakuppe tibetan settlement ಅನ್ನು ಟಿಬೆಟಿಯನ್ ಧ್ವಜಗಳಿಂದ ಸಿಂಗರಿಸಲಾಗಿದೆ. ಅದರೊಂದಿಗೆ ದಲೈಲಾಮಾ ಅವರಿಗೆ ಸ್ವಾಗತ ಕೋರುವ ಹೋರ್ಡಿಂಗ್ಗಳನ್ನು ಹಾಕಲಾಗಿದೆ. ಒಟ್ಟಾರೆ ಬೈಲಕುಪ್ಪೆಯಲ್ಲಿ ಸಂಭ್ರಮದ ವಾತಾವರಣವಿದೆ. ಜನವರಿ 4ಕ್ಕೆ ಬೈಲಕುಪ್ಪೆಗೆ ಬಂದಿರುವ ದಲೈಲಾಮಾ ಫೆಬ್ರವರಿ 5ರವರೆಗೆ ಇರಲಿದ್ದಾರೆ ಎಂಬ ಮಾಹಿತಿ ಇದೆ. ಆದರೆ ಧರ್ಮಶಾಲಾದಲ್ಲಿ ಚಳಿ ಹೆಚ್ಚಿರುವುದರಿಂದ ಇನ್ನೂ ಹೆಚ್ಚು ದಿನಗಳ ಕಾಲ ದಲೈಲಾಮಾ ಇಲ್ಲಿ ವಾಸ್ತವ್ಯ ಮಾಡುವ ಸಾಧ್ಯತೆಯೂ ಹೆಚ್ಚಿದೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.